ನಮಸ್ಕಾರ. ಪಿಲಿನಲಿಕೆ 2025 10ನೇ ವರ್ಷದ ಸಂಭ್ರಮಾಚರಣೆಯ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಅಕ್ಟೋಬರ್ 1ನೇ ತಾರೀಕಿಗೆ ಮಂಗಳಾ ಸ್ಟೇಡಿಯಂ ಕ್ರೀಡಾಂಗಣದಲ್ಲಿ ಪ್ರತಿ ವರ್ಷ ನಡೆದ ಹಾಗೆಯೇ ಈ ವರ್ಷ ಕೂಡ ಪಿಲಿನಲಿಕೆ ಕಾರ್ಯಕ್ರಮವು ಜರುಗಲಿದೆ. ಈ ವರ್ಷದ ವಿಶೇಷತೆ ಏನಂದರೆ, 10ನೇ ವರ್ಷ ಆದ ಕಾರಣ ಇತಿಹಾಸದ ಪುಟಗಳಲ್ಲಿ ಈ 10ನೇ ವರ್ಷದ ಪಿಲಿನಲಿಕೆ ಕಾರ್ಯಕ್ರಮ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಬೇಕು. ಈ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವು ಎಷ್ಟರವರೆಗೆ ಸೂರ್ಯಚಂದ್ರ ಶಾಶ್ವತವಾಗಿದ್ದನ ಅಷ್ಟರವರೆಗೆ ನಮ್ಮ ಈ 10ನೇ ವರ್ಷದ ಕಾರ್ಯಕ್ರಮ ಶಾಶ್ವತವಾಗಿ ಇರಬೇಕೆಂಬ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು, ಬಹುಶಃ ಇವತ್ತು 10ನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡಬೇಕಿದ್ರೆ ಇದಕ್ಕೆ ಮೂಲ ಕಾರಣ ಕಲಾಭಿಮಾನಿಗಳು ಹಾಗೂ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರು. ತಮ್ಮ ಸಹಕಾರದಿಂದ, ತಮ್ಮ ಸಹಭಾಗಿತ್ವದಿಂದ ಇವತ್ತು ಪಿಲಿನಲಿಕೆ ಈ ಮಟ್ಟಕ್ಕೆ ಮುಟ್ಲಿಕ್ಕೆ ಕಾರಣ ಬಹುಶಃ ಕಲಾಭಿಮಾನಿಗಳು ಒಂದು ಕಡೆ ಆದರೆ, ನಮ್ಮ ಈ ಪಿಲಿನಲಿಕೆಯನ್ನು ವಿಶ್ವಾದ್ಯಂತ ಪ್ರಚಾರ ಮಾಡಿದಂತಹ ನಮ್ಮ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರು. ತಮ್ಮ ಈ ಋಣವನ್ನು ಖಂಡಿತವಾಗಿಯೂ ಕೂಡ ನಮ್ಮ ಕೊನೆಯ ಉಸಿರಿರುವ ತನಕ ಈ ತಮ್ಮ ಉಪಕಾರ ಹಾಗೂ ಈ ಕಲೆಗೆ ಕೊಟ್ಟಂತಹ ತಾವು ಪ್ರೋತ್ಸಾಹ, ಈ ಕಲೆಗೆ ಕೊಟ್ಟಂತಹ ಬೆಂಬಲವು ಖಂಡಿತವಾಗಿಯೂ ಕೂಡ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕಲಾಭಿಮಾನಿಗಳು ತಮ್ಮ ಜೊತೆ ಸದಾಕಾಲ ಇರ್ತಾರೆ ಎಂಬ ಮಾತನ್ನು ಹೇಳುತ್ತಾ, ಬಹುಶಃ ಈ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡಿದ್ದು ಯಾವುದೇ ರೀತಿಯ ವೈಯಕ್ತಿಕ ಪ್ರಚಾರಕ್ಕೋಸ್ಕರ ಅಲ್ಲ. ಇದು ದೇವರ ಆರಾಧನೆ ಆಗುವಂತಹ ಒಂದು ಕಲೆ. ದೇವರ ಆರಾಧನೆ ಮಾಡುವಂತಹ ಈ ಕಲೆಗೆ ಒಂದು ಶಾಶ್ವತವಾದಂತಹ ವೇದಿಕೆ ನಿರ್ಮಾಣ ಮಾಡಬೇಕು. ಈ ವೇದಿಕೆಯ ಮುಖಾಂತರ ಈ ಅಶಕ್ತ ಕಲಾವಿದರಿಗೆ ಶಾಶ್ವತವಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಿ ಇವರನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯ ಮಾಡುವಂತಹ ಒಂದು ಸಂದರ್ಭ ನಿರ್ಮಾಣ ಆಗಬೇಕು. ಈ ಕಲೆ ನಶಿಸಬಾರದು. ಈ ಕಲೆಯಲ್ಲಿ ಸಾಂಪ್ರದಾಯಿಕ ಬಣ್ಣಗಾರಿಕೆಗೆ, ಸಾಂಪ್ರದಾಯಿಕ ಕುಣಿತಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಇದು ಬರೀ ಮನೋರಂಜನೆಗೆ ಸೀಮಿತವಾದಂಥ ಕಲೆ ಅಲ್ಲ, ಇದು ದೇವರ ಆರಾಧನೆ ಮಾಡುವಂತಹ ಕಲೆ. ಈ ಕಲೆಗೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾದಂಥ ಅದರದೇ ಆದಂಥ ಒಂದು ವಿಭಿನ್ನತೆ ಇದೆ, ವೈಶಿಷ್ಟ್ಯತೆ ಇದೆ. ಈ ಕಲೆಯನ್ನು ಶಾಶ್ವತವಾಗಿ ಉಳಿಸಬೇಕು, ಜನರಲ್ಲಿ ಇದರ ಭಯ ಹಾಗೂ ಭಕ್ತಿಯನ್ನು ಮೂಡಿಸಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ನಾವು ಪಿಲಿನಲಿಕೆ ಪ್ರತಿಷ್ಠಾನದ ವತಿಯಿಂದ ಈ ಪಿಲಿನಲಿಕೆ ಕಾರ್ಯಕ್ರಮವನ್ನು 2014ನೇ ವರ್ಷ, 2014ನೇ ಇಸುವಿಯಲ್ಲಿ ಪರಮಪೂಜ್ಯ ಕಾವಂದರ ಆಶೀರ್ವಾದವನ್ನು ಪಡೆದು ನಾವು ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ಅಂಗಣದಲ್ಲಿ ನಾವು ಪ್ರಥಮ ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ನಂತರ ವಾಲಿಬಾಲ್ ಗ್ರೌಂಡಿಗೆ ಸ್ಥಳಾಂತರವನ್ನು ಮಾಡಿದ್ವಿ. ವಾಲಿಬಾಲ್ ಗ್ರೌಂಡಲ್ಲಿಯೂ ಕೂಡ ಕಲಾಭಿಮಾನಿಗಳ ಆಶೀರ್ವಾದದಿಂದ ಅಲ್ಲಿಯೂ ಕೂಡ ಜಾಗ ಚಿಕ್ಕದಾದಂಥ ಸಂದರ್ಭದಲ್ಲಿ ಅದನ್ನು ಉರ್ವಾ ಮೈದಾನಕ್ಕೆ ಸ್ಥಳಾಂತರ ಮಾಡಿದ್ವಿ. ಉರ್ವಾ ಮೈದಾನದಿಂದ ತಿರ್ಗಾ ಮಂಗಳಾ ಕ್ರೀಡಾಂಗಣಕ್ಕೆ ಇವತ್ತು ಪ್ರತಿ ವರ್ಷ ಈ ಕಲೆಗೆ ಪ್ರೋತ್ಸಾಹ, ಈ ಕಲೆಗೆ ಬೆಂಬಲ, ಈ ಪಿಲಿನಲಿಕೆ ಪ್ರತಿಷ್ಠಾನಕ್ಕೆ ಬರುವಂತಹ ಕಲಾಭಿಮಾನಿಗಳ ಸಂಖ್ಯೆ ಜಾಸ್ತಿ ಆದ ಕಾರಣ ವರ್ಷಂ ಪ್ರತಿ ಇದು ರಾಷ್ಟ್ರೀಯ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗುವಂಥ ಸಂದರ್ಭ ನಿರ್ಮಾಣ ಆಗಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಭಯ ಜಿಲ್ಲೆಗಳಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಜರ್ಮನ್ ಟೆಂಟನ್ನು ಅಳವಡಿಸುವಂತಹ ಪ್ರಕ್ರಿಯೆಯನ್ನು ನಾವು ಹೋದ ವರ್ಷ ಆಯೋಜನೆ ಮಾಡಿದ್ವಿ. ಬಹುಶಃ ಹೋದ ವರ್ಷ ಜರ್ಮನ್ ಟೆಂಟನ್ನು ಆಯೋಜನೆ ಮಾಡುವ ಮುಖಾಂತರ ಬಹುಶಃ ಬರುವಂಥ ಕಲಾಭಿಮಾನಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಯಾವುದೇ ರೀತಿಯ ಆಸೀನದ ವ್ಯವಸ್ಥೆಯನ್ನು ಸರಿಯಾಗಿ ಕಲ್ಪಿಸಿಕೊಡ್ಬೇಕೆಂಬ ಉದ್ದೇಶವನ್ನು ಇಟ್ಕೊಂಡು ನಾವು ಜರ್ಮನ್ ಟೆಂಟಿನ ಅಳವಡಿಕೆಯನ್ನು ಕೂಡ ಹೋದ ವರ್ಷದಿಂದ ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಬಹುಶಃ ಈ 10ನೇ ವರ್ಷಕ್ಕೆ ಯಾವ ರೀತಿಯ ವೈಶಿಷ್ಟ್ಯತೆ ಇದೆ ಎಂಬುದನ್ನು ನಾನು ವಿಸ್ತಾರವಾಗಿ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. 10ನೇ ವರ್ಷಕ್ಕೆ 10 ತಂಡಗಳನ್ನು ಈ ವರ್ಷದ ಪಿಲಿನಲಿಕೆ ಕಾರ್ಯಕ್ರಮದಲ್ಲಿ, ಸ್ಪರ್ಧೆಯಲ್ಲಿ ನಾವು 10 ಆಹ್ವಾನಿತ ತಂಡಗಳಿಗೆ ಅವಕಾಶವನ್ನು ಕೊಟ್ಟಿದ್ದೇವೆ. ಈ 10 ತಂಡಗಳ ಪೈಕಿ Vaidyanatha Friends Tigers, Mulitulu Games Team, Anil Kadbettu, Junior Boys Chilipi, Emmekere Friends Circle, Talent Tigers Tulunadu, Someshwar Friends Club, Polali Tigers, Gorakshakanatha Huli ಸೇರಿದಂತೆ ಈ 10 ತಂಡಗಳ ಹೆಸರುಗಳನ್ನು ನಾನು ಈಗಾಗಲೇ ಪ್ರಕಟಿಸಿದ್ದೇವೆ. ಈ 10ನೇ ವರ್ಷಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಿಲಿನಲಿಕೆಯನ್ನು ಪರಿಚಯಿಸಬೇಕು. ಪಿಲಿನಲಿಕೆ ಎಂಬ ಒಂದು ಜಾನಪದ ಕಲೆ, ಇದನ್ನು ವಿಶ್ವಕ್ಕೆ ಪರಿಚಯಿಸಬೇಕು ಎಂಬುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ನಮ್ಮ ಮೂಲ ಉದ್ದೇಶ. ಈ ಮೂಲ ಉದ್ದೇಶವನ್ನು ಇಟ್ಟುಕೊಂಡು ಬಹುಶಃ ಈ ವರ್ಷ ನಾವು ದಶಮಾನೋತ್ಸವದ ಸಂಭ್ರಮಾಚರಣೆಗೆ ಅಂತಾರಾಷ್ಟ್ರೀಯ ಚಲನಚಿತ್ರ ನಟಗಳನ್ನು, ಕ್ರಿಕೆಟ್ ಆಟಗಾರರನ್ನು ನಾವು ಆಹ್ವಾನಿಸಿದ್ದೇವೆ. ನಾವು ಆಹ್ವಾನಕ್ಕೆ ಹೋಗೊಟ್ಟು ವಿಶೇಷವಾಗಿ ನಮ್ಮ ಕನ್ನಡ ಚಲನಚಿತ್ರರಂಗದ ಬಹುಶಃ ಚಲನಚಿತ್ರರಂಗದಲ್ಲಿ ಅವರ ಸ್ವಂತ ಒಂದು ಇತಿಹಾಸವನ್ನು ಸೃಷ್ಟಿಸಿದಂಥ ಒಬ್ಬ ಕಲಾವಿದ, ಅಭಿನಯ ಚಕ್ರವರ್ತಿ ಆದಂಥ ಕಿಚ್ಚ ಸುದೀಪ್ ರವರು. ಅವರು ಬಿಗ್ ಬಾಸ್ ಒಂದು ಕಡೆಯಲ್ಲಿ ಬಿಗ್ ಬಾಸ್ ಆದರೆ ಒಂದು ಕಡೆಯಲ್ಲಿ ಕೆಡಿ ಶೂಟಿಂಗಲ್ಲಿ ಬ್ಯುಸಿದ್ದ ಕಾರಣ ಕೂಡ ಈ ಕಲೆಗೆ ಪ್ರೋತ್ಸಾಹ ಕೊಡಬೇಕು, ಈ ಕಲೆಯನ್ನು ಬೆಳೆಸಬೇಕು, ಈ ನಮ್ಮ ತುಳುನಾಡಿನ ಈ ಸಾಂಪ್ರದಾಯಿಕ ಕಲೆಯನ್ನು ವಿಶ್ವಕ್ಕೆ ಪರಿಚಯ ಮಾಡಬೇಕು ಎಂಬ ನಾನು ಮನವಿಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲ ಅವರ ಕಾರ್ಯಕ್ರಮಗಳನ್ನು ಕೂಡ ಬದಿಗಿಟ್ಟು ಈ ಕಾರ್ಯಕ್ರಮಕ್ಕೆ ಖಂಡಿತವಾಗಿಯೂ ಕೂಡ ನಾನು ಬರ್ತೀನಿ ಎಂಬ ವಿಶ್ವಾಸದ ಮಾತನ್ನು ಹೇಳುವ ಮುಖಾಂತರ ಬಹುಶಃ ನಾಡಿದ್ದು ನಡೆಯುವಂತಹ ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ಕಿಚ್ಚ ಸುದೀಪ್ ರವರು ಅವರ ಬಿಡುವಿಲ್ಲದ ಕಾರ್ಯಕ್ರಮಗಳನ್ನೆಲ್ಲ ಬದಿಗಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡಲಿಕ್ಕೆ, ನಮ್ಮ ಈ ಕಲಾವಿದರನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಇವತ್ತು ಪಿಲಿನಲಿಕೆ 10ನೇ ಸಂಚಿಕೆಗೆ ಅವರು ಭಾಗವಹಿಸ್ತಿದ್ದಾರೆ. ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಕಲಾಭಿಮಾನಿಗಳ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸುತ್ತಾ, ವಿಶೇಷವಾಗಿ ಸುನೀಲ್ ಶೆಟ್ಟಿ ಅವರು, ಈ ಸಂದರ್ಭದಲ್ಲಿ ಸುನೀಲ್ ಶೆಟ್ಟಿ ಅವರನ್ನಂತೂ ಪತ್ರಿಕಾ ಮಾಧ್ಯಮದ ಮಿತ್ರರು, ದೃಶ್ಯ ಮಾಧ್ಯಮದ ಮಿತ್ರರು, ತುಳುನಾಡಿನ ಸಮಸ್ತ ಬಾಂಧವರು ಅವರ ಕೊಡುಗೆಯನ್ನು ನಾವು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ಯಾವುದೇ ರೀತಿಯ ಹಣದ ವ್ಯವಹಾರ ಇಲ್ಲ. ಈ ಎಲ್ಲ ಕಲಾವಿದರು ಬಂದದ್ದು ಈ ತುಳುನಾಡಿನ ಮೇಲೆ ಇದ್ದಂಥ ಪ್ರೀತಿ, ತುಳುನಾಡಿನ ಮೇಲೆ ಇದ್ದಂಥ ಒಂದು ವಿಶ್ವಾಸ, ಈ ತುಳುನಾಡಿನ ಜಾನಪದ ಕಲೆಗೆ ಕೊಡುವಂಥ ಗೌರವ, ಇದನ್ನು ಅವರು ಗಮನದಲ್ಲಿ ಇಟ್ಟುಕೊಂಡು ಈ ಕಾರ್ಯಕ್ರಮಕ್ಕೆ ಬರುವಂಥ ಸಂದರ್ಭ. ವಿಶೇಷವಾಗಿ ಸುನೀಲ್ ಶೆಟ್ಟಿ ಅವರು ಪ್ರತಿ ವರ್ಷ ನಮ್ಮ ಈ ಕಲೆಗೆ ಪೋಷಿಸಲಿಕ್ಕೆ, ನಮ್ಮ ಈ ಕಲೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯ ಮಾಡಬೇಕೆಂಬ ಒಂದೇ ಉದ್ದೇಶದಿಂದ ಬಹುಶಃ ಅವರು ಕೂಡ ಇವತ್ತು ವಿಶ್ವಖ್ಯಾತಿ ಚಲನಚಿತ್ರ ನಟ. ಬಹುಶಃ ನಾನು ಅವರ ಜೊತೆ ಬಹಳ ಹತ್ತಿರದ ಒಡನಾಟದಲ್ಲಿದ್ದೇನೆ. ನನಗೆ ಹೆಮ್ಮೆ, ಸುನೀಲ್ ಶೆಟ್ಟಿ ಅವರು ಇವತ್ತು ಬಾಲಿವುಡ್ ಎಂಬ ಒಂದು ಬಾಲಿವುಡಿನ ಅಗ್ರಗಣ್ಯ ತಾರರಲ್ಲಿ ಅವರು ಒಬ್ಬರಾಗಿದ್ದಾರೆ. ಇವತ್ತು ಸುನೀಲ್ ಶೆಟ್ಟಿ ಅವರು ಇವತ್ತು ಇಡೀ ಫಿಲ್ಮ್ ಇಂಡಸ್ಟ್ರಿಯ ಕ್ಯಾಮರಾಮ್ಯಾನ್ ಇಂದ ಹಿಡಿದು, ಸ್ಪಾಟ್ ಬಾಯ್ ಇಂದ ಹಿಡಿದು, ಡೈರೆಕ್ಟರ್ ಇಂದ ಹಿಡಿದು, ಪಿಕ್ಚರ್ ಆಕ್ಟರ್ಸ್ ಇಂದ ಹಿಡಿದು, ಕೋ ಪ್ರೊಡ್ಯೂಸರ್ಸ್ ಇಂದ ಹಿಡಿದು ಎಲ್ಲರೂ ಗೌರವ ಕೊಡುವಂತ ಏಕೈಕ ಯಾರಾದರೂ ಚಲನಚಿತ್ರ ನಟ ನಮ್ಮ ದೇಶದಲ್ಲಿ ಇದ್ರೆ ಅದು ಸುನೀಲ್ ಶೆಟ್ಟಿ ಅವರು. ಅಂತ ಒಂದು ಪ್ರತಿಭೆ ಬಹುಶಃ ನಮ್ಮ ಪಿಲಿನಲಿಕೆ ಕಾರ್ಯಕ್ರಮ ಮಹಾಪೋಷಕರಾಗಿದ್ಕೊಂಡು ಬಹುಶಃ ಈ ವರ್ಷ ಕೂಡ, ಇವತ್ತು ಕೂಡ ಅವರು ಹಾಲ್ಯಾಂಡಲ್ಲಿದ್ದಾರೆ. ಹಾಲ್ಯಾಂಡಿನಲ್ಲಿ ಶೂಟಿಂಗ್ ಅನ್ನು ಬಿಟ್ಟು 30ನೇ ತಾರೀಕಿಗೆ ಈ ನಮ್ಮ ಊರಿಗೆ ಬಂದು ತಿರ್ಗಾ 3ನೇ ತಾರೀಕಿಗೆ ಹಾಲ್ಯಾಂಡಿಗೆ ಶೂಟಿಂಗಿಗೆ ಹೋಗುವಂತಹ ಅವರ ಕೆಲಸ ನಿಮಿತ್ತ ಅವರು ಹಾಲ್ಯಾಂಡಿಗೆ ಹೋಗ್ಲಿಕ್ಕಿದ್ದಾರೆ. ಬಹುಶಃ ನಾನು ಯಾಕೆ ಇದನ್ನು ಒತ್ತಿ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯ ಸಾಂಪ್ರದಾಯಿಕವಾದಂಥ ನಮ್ಮ ಸಂಪ್ರದಾಯದ ಮೇಲೆ ಇರುವಂತಹ ಪ್ರೀತಿ, ನಮ್ಮ ತುಳುನಾಡಿನ ಮೇಲೆ ಇರುವಂತಹ ಅಪಾರವಾದಂತಹ ಗೌರವ, ಇದು ಖಂಡಿತವಾಗಿಯೂ ಕೂಡ ಪಿಲಿನಲಿಕೆ ಪ್ರತಿಷ್ಠಾನ ಸುನೀಲಣ್ಣನವರ ಕೊಡುಗೆಯನ್ನು ನಾವು ಖಂಡಿತವಾಗಿಯೂ ಕೂಡ ಪ್ರತಿ ವರ್ಷ ಕೂಡ ಇದನ್ನು ನೆನಪಿಸ್ತೇವೆ ಎಂಬ ಮಾತನ್ನು ಹೇಳುತ್ತಾ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಬಹುಶಃ ಇವತ್ತು ಬಾಲಿವುಡ್ಡಿನಲ್ಲಿ, ಟಾಲಿವುಡ್ಡಿನಲ್ಲಿ ನಟಿಸಿ ನಮ್ಮ ತುಳುನಾಡಿನ ಹೆಮ್ಮೆ, ನಮ್ಮ ತುಳುನಾಡಿನ ಹೆಣ್ಮಗಳು, ನಮ್ಮ ತುಳು ಭಾಷೆಯಲ್ಲಿಯೇ ಬಹುಶಃ ಬಹಳಷ್ಟು ಸಂದರ್ಶನವನ್ನು ಕೊಟ್ಟಂತಹ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುಶಃ ವಾಣಿಜ್ಯ ಅಡ್ವರ್ಟೈಸ್ಮೆಂಟ್ಸ್ಗಳಲ್ಲಿ ಆಗಲಿ, ಚಲನಚಿತ್ರಗಳಲ್ಲಿ ಆಗಲಿ, ಹಿಂದಿ ಆಗಲಿ, ತೆಲುಗು ಆಗಲಿ, ತಮಿಳ್ ಆಗಲಿ, ಕನ್ನಡ ಆಗಲಿ, ಬಹಳಷ್ಟು ಚಲನಚಿತ್ರಗಳಲ್ಲಿ ನಟನೆಯನ್ನು ಮಾಡಿದಂತಹ ನಮ್ಮ ಊರಿನ ಪೂಜಾ ಹೆಗ್ಡೆ ಅವರು ಕೂಡ ಈ ವರ್ಷದ ಪಿಲಿನಲಿಕೆಯ 10ನೇ ವರ್ಷದ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ, ಬಹುಶಃ ರಾಜ್ ಶೆಟ್ಟಿ ಅವರು, ನಮ್ಮವರೇ ಆದಂಥ ರಾಜ್ ಶೆಟ್ಟಿ ಅವರು ಬಹುಶಃ ಸು ಫ್ರಮ್ ಸೋ ಚಲನಚಿತ್ರದ ಮುಖಾಂತರ ಇವತ್ತು ರಾಷ್ಟ್ರಕ್ಕೆ ಪರಿಚಯ ಆಗುವಂಥ ಕೆಲಸ ಕಾರ್ಯ ರಾಜ್ ಶೆಟ್ಟಿ ಅವರು ಮಾಡಿದ್ದಾರೆ. ನಾನು ಹೋದ ವರ್ಷ ಅವರು ಪಿಲಿನಲಿಕೆ ವೇದಿಕೆ ಬಂದಂಥ ಸಂದರ್ಭದಲ್ಲಿ ಹೇಳಿದೆ, ಖಂಡಿತವಾಗಿಯೂ ಕೂಡ ರಾಜ್ ಶೆಟ್ಟಿ ಅವರು ಇನ್ನು ಮಾಡುವಂಥ ಚಲನಚಿತ್ರವನ್ನು ವಿಶ್ವಖ್ಯಾತಿಯಾಗಲಿ, ರಾಷ್ಟ್ರ ಮಟ್ಟದಲ್ಲಿ ಅದಕ್ಕೆ ಪರಿಚಯ ಆಗಲಿ, ಅದರಿಂದ ಇನ್ನೂ ಅವರ ಹೆಸರು ಉನ್ನತ ಶಿಖರಕ್ಕೆ ಹೋಗಲಿ ಎಂಬ ಆರೈಕೆಯನ್ನು ಮಾಡಿದೆ. ಬಹುಶಃ ಆ ತಾಯಿ ಮಂಗಳ.
ಸರ್, ಈಗ 10 ಟೀಮಲ್ಲಿ ಈಗ ಒಂದೊಂದು ಟೀಮಿದ್ದು ಒಂದೊಂದು ಪರ್ಫಾರ್ಮೆನ್ಸ್ ಆಲ್ಮೋಸ್ಟ್ ಈಕ್ವಾಲೆಂಟ್ ಇರ್ತದೆ. ಅದನ್ನು ಜಡ್ಜ್ ಮಾಡಲಿಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ? ಆದಷ್ಟು ಯಾವ ಟೀಮಿಗೂ ಕೂಡ ಬೇಜಾರಾಗದಂತೆ.
ನಾವು ದೇವರ ದಯದಿಂದ 10 ವರ್ಷದಿಂದ ನಮಗೆ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ತುಳುನಾಡಿನ ಪ್ರತಿಯೊಬ್ಬ ಕೂಡ ಒಬ್ಬ ಜಡ್ಜ್ ಆಗಲಿಕ್ಕೆ ಸಾಮರ್ಥ್ಯ ಇರುವವ. ಯಾಕೆಂದ್ರೆ ತುಳುನಾಡಿನ ಪ್ರತಿ ವ್ಯಕ್ತಿ ಕೂಡ, ಪ್ರತಿ ಹುಡುಗನಿಗೆ ಕೂಡ ಪಿಲಿನಲಿಕೆಯ ವಿಚಾರದಲ್ಲಿ ಅಷ್ಟೇ ಮಾಹಿತಿ ಇದೆ, ಅಷ್ಟೇ ಅರಿವು ಇದೆ. ಇದನ್ನು ನಾವು ಬಹಳಷ್ಟು ವಿಚಾರಗಳಿವೆ. ನಾವು ಜಡ್ಜಿಂಗ್ ಮಾಡುವಾಗ ಉತ್ತಮ ಬಣ್ಣಗಾರಿಕೆ, ಉತ್ತಮ ತಾಸ ಹೊಡಿತ, ಉತ್ತಮ ಮರಿಹುಳಿ, ಉತ್ತಮ ಕರಿಹುಳಿ, ಉತ್ತಮ ಸಂಯೋಜನೆ, ಇದನ್ನೆಲ್ಲ ಒಟ್ಟು ಸೇರಿಸಿ ನಾವು ಜಡ್ಜ್ಮೆಂಟ್ ಅನ್ನು ಮಾಡುವುದು. ಮತ್ತೆ ಕೊನೆಯದಾಗಿ ನಾನು ಇದನ್ನು ತಾಯಿಯ ಮಡಿಲಿಗೆ ಬಿಡುವಂಥದ್ದು. ಸೊ ತಾಯಿ ಯಾರ ಹೆಸರನ್ನು ಸೂಚಿಸ್ತಾರೆ, ಯಾರ ಪ್ರದರ್ಶನ ಒಳ್ಳೆಯದಾಗಿದೆ, ಕಲಾಭಿಮಾನಿಗಳು ಯಾರಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ, ಇದನ್ನೆಲ್ಲ ಪರಿಗಣಿಸಿ ನಮ್ಮ ಇಷ್ಟರವರೆಗೆ ನಮ್ಮ ಜಜ್ಮೆಂಟಲ್ಲಿ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ, ಸಮಸ್ಯೆ ಬರಲಿಲ್ಲ, ಒಡಕು ಬರಲಿಲ್ಲ. ನಾನು ಯಾವತ್ತೂ ಕೂಡ ನನ್ನ 10 ತಂಡಗಳ ಹತ್ರ ಹೇಳ್ತೀನಿ, ನೀವು ಮಾಡುವುದು ಕಾಂಪಿಟೇಷನ್ಗೋಸ್ಕರ ಅಲ್ಲ, ಈ ಕಲೆ ಉಳಿಸಬೇಕೆಂಬ ಉದ್ದೇಶದಿಂದ ಬಂದಂಥ ಎಲ್ಲ 10 ತಂಡಗಳು ಕೂಡ ಮೊದಲ ಸ್ಥಾನ ಅರ್ಹತೆ ಇರುವಂಥ ತಂಡಗಳು. ಸೊ ಹಾಗಾಗಿ ಇದರಲ್ಲಿ ಯಾರಿಗೂ ಕೂಡ ಫಸ್ಟ್ ಪ್ರೈಸ್ ಸಿಕ್ಕಿದಂಥ ತಂಡದವರಿಗೆ, ಸೆಕೆಂಡ್ ಪ್ರೈಸ್ ಸಿಕ್ಕಿದವರಿಗೆ ಬೇಸರ ಇಲ್ಲ. ಬರುವ ವರ್ಷ ನಾವು ಒಳ್ಳೇದು ಮಾಡಿ ಫಸ್ಟ್ ಪ್ರೈಸನ್ನು ಫಸ್ಟ್ ಪ್ರೈಸ್ ನಮಗೆ ಸಿಗಲಿ ಎಂಬ ಒಂದು ಮನೋಭಾವನೆಯಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರುವಂಥದ್ದು. ಸೊ ಹಾಗಾಗಿ ಜಡ್ಜ್ಮೆಂಟ್ ಕೂಡ ನಾವು ಪಾರದರ್ಶಕವಾಗಿ ಯಾವುದೇ ರೀತಿಯ ಒತ್ತಡ ಇಲ್ಲದೆ ನಾವು ಜಡ್ಜ್ಮೆಂಟನ್ನು ಮಾಡುವಂಥದ್ದು. ಅಷ್ಟು ಚೆನ್ನಾಗಿ ನಾವು ಜಡ್ಜ್ಮೆಂಟನ್ನು ಮಾಡ್ತೀವಿ. ಈ ವರ್ಷ ಕೂಡ, ಈ ವರ್ಷ ಅಂತೂ 10ರಲ್ಲಿ 10 ತಂಡದವರು ಕೂಡ ಸರಿಸುಮಾರು 3-4 ತಿಂಗಳಿಂದ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಅವರು ಅಭ್ಯಾಸವನ್ನು ಮಾಡುವಂಥ ರೀತಿ ನೋಡಿದರೆ ಖಂಡಿತವಾಗಿ ನಾನು ಹೇಳ್ತೀನಿ, ಅಮೆರಿಕಾಸ್ ಗಾಟ್ ಟ್ಯಾಲೆಂಟಿಗೆ ಒಂದಾದ್ರೂ ಒಂದು ದಿವಸ ನಮ್ಮ ಪಿಲಿನಲಿಕೆ ಪ್ರದರ್ಶನ ಹೋಗ್ತದೆ. ಅದು ಕೂಡ ಸಮಯ ಆದಷ್ಟು
10 ಟೀಮ್ಗಳು ಪ್ರತಿ ವರ್ಷ ಬರ್ತದೆ. ನಿಮಗೆ ಈಗ ರಿಕ್ವೆಸ್ಟ್ ಜಾಸ್ತಿ ಟೀಮ್ ಇದು ಬರ್ತಾ ಇರ್ಬೋದು. ಈಗ ಅವಕಾಶ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಏನಾದರೂ
ಸಾಧ್ಯ ಆಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಮುಗಿಯುವಾಗ 12 ಗಂಟೆ ಆಗ್ತದೆ. 12 ಗಂಟೆ ಆದ ನಮ್ಮಿಂದ ಯಾರಿಗೆ ತೊಂದರೆ ಆಗಬಾರ್ದು. ನಮ್ಮ ಉದ್ದೇಶ ಇದು. ಈ ಕಾರ್ಯಕ್ರಮ ಎಷ್ಟು ಯಶಸ್ವಿ ಆಗ್ತದೆ, ಯಾರ್ದು ಒಬ್ಬ ವ್ಯಕ್ತಿ, ತುಳುನಾಡಿನ ಒಬ್ಬ ಒಬ್ಬ ವ್ಯಕ್ತಿದು ಕೂಡ ನಮಗೆ ಇಡೀ ಶಾಪ ಬೇಡ. ಅಲ್ಲಿ ಮಂಗಳ ಸ್ಟೇಡಿಯಂ ಸುತ್ತಮುತ್ತ ಬಹಳಷ್ಟು ಫ್ಲ್ಯಾಟ್ಗಳಿವೆ, ಬಹಳಷ್ಟು ವೃದ್ಧರು, ವಯಸ್ಸಾದವರು ಅಲ್ಲಿ ಇದ್ದಾರೆ. ನಾವು ಇನ್ನೂ ಹೆಚ್ಚು ಡಿಲೇ ಡ್ರ್ಯಾಗ್ ಮಾಡಿದ್ರೆ ಜನರ ಶಾಪ ನಮಗೆ ತಟ್ಟುದು ಬೇಡ.
ಪರ್ಫಾರ್ಮೆನ್ಸ್ ಟೈಮ್ ಅನ್ನ ಏನಾದ್ರು ಆ ಥರ ಯೋಚನೆ ಉಂಟಾ ಅಂತ ಕೇಳಿ.
ಇಲ್ಲ, ಯಾಕೆಂದ್ರೆ 20 ನಿಮಿಷ ಪರ್ಫಾರ್ಮೆನ್ಸ್ ಮಾಡುವಂತ ತಂಡ ಅವರು ದೈಹಿಕವಾಗಿ ಅಷ್ಟು ಬಲಿಷ್ಠರಾಗಿರ್ಬೇಕು. ನಮಗೆ 1 ಮಿನಿಟ್ ಪರ್ಫಾರ್ಮ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಯೋಚಿಸಿ, ಅವರು 20 ನಿಮಿಷ ಯಾವುದೇ ರೀತಿಯ ಬ್ರೇಕ್ ಇಲ್ಲದೆ 20 ನಿಮಿಷ ಅವರು ಅಷ್ಟು ಪವರ್ಫುಲ್ ಆಗಿ ಪರ್ಫಾರ್ಮೆನ್ಸ್ ಮಾಡಬೇಕಿದ್ರೆ ಅವರಿಗೆ ಎಷ್ಟು ಅಭ್ಯಾಸ ಇರಬೇಕು, ಎಷ್ಟು ಅವರು ಇದಕ್ಕೆ ಶ್ರಮದಾನ ಮಾಡಬೇಕು. ಯಾವುದೇ ಒಲಿಂಪಿಯನ್ ಆಟಗಾರರಕ್ಕೆ ಸರಿಸಾಟಿಯಾಗಿ ಇವತ್ತು ನಮ್ಮ ಹುಲಿವೇಷ ತಂಡಗಳ ಪರ್ಫಾರ್ಮೆನ್ಸ್ ಕೂಡ ಇದೆ. ಸೊ ಹಂಗಾಗಿ ಆ 20 ನಿಮಿಷವನ್ನು ಕಡಿಮೆ ಕಡಿಮೆ ಮಾಡುವಂಥ ವ್ಯವಸ್ಥೆ ಇಲ್ಲ. ಮತ್ತೆ ಏನಂತ ಹೇಳಿದ್ರೆ, ನಮ್ಮ ಈ ವೇದಿಕೆಯಲ್ಲಿ ಬಹಳಷ್ಟು ಜನರು ಅವಕಾಶಕ್ಕೆ ಕೇಳ್ತಾರೆ. ಈ ವರ್ಷ ಕೂಡ ಜೈ ಪಿಕ್ಚರಿನ ಒಂದು ಟೀಸರ್ ಲಾಂಚ್, ವಿಶೇಷವಾಗಿ ರೂಪೇಶ್ ಶೆಟ್ಟಿ ಅವರು ಪಿಲಿನಲಿಕೆಗೋಸ್ಕರ ಒಂದು ವಿಶೇಷವಾದಂಥ ಟೀಸರ್ ಲಾಂಚ್ ಅನ್ನು ಮಾಡ್ತಿದ್ದಾರೆ. ನೋಡಿ, ಅವರು 3-4 ಕೋಟಿ ರೂಪಾಯಿ ಖರ್ಚು ಮಾಡಿ ಅಷ್ಟು ದೊಡ್ಡ ಒಂದು ಬಜೆಟಿನ ಪಿಕ್ಚರನ್ನು ಮಾಡಿ ನಮ್ಮ ಪಿಲಿನಲಿಕೆಯಲ್ಲಿ ನಮ್ಮ ಪಿಲಿನಲಿಕೆಗೋಸ್ಕರ ಒಂದು ಟೀಸರ್ ಲಾಂಚ್ ಅನ್ನು ಮಾಡ್ತಿದ್ದಾರೆ. ಒಂದು ಕನ್ನಡ ಚಲನಚಿತ್ರ ಅವರ ಮೂವಿ ರಿಲೀಸ್ ಅನ್ನು ಮಾಡ್ತಿದ್ದಾರೆ. ಇದು ಯಾದರೂ ಕೂಡ ನಾನು 1 ರೂಪಾಯಿ ಅವರ ಹತ್ರ ದುಡ್ಡು ಕೇಳೋಲ್ಲ. ಇದು ನಮ್ಮ ತುಳುನಾಡಿನ ಪ್ರತಿಭೆಗೆ ಅವಕಾಶ ಸಿಗಲಿ ಅಂತ, ಈ ಥರದ ಒಂದು ವೇದಿಕೆಯಲ್ಲಿ ಅವಕಾಶ ಸಿಗಲಿ ಅಂತ ಅಷ್ಟನ್ನೇ ಗಮನದಲ್ಲಿಟ್ಕೊಂಡು ನಾವು ಇಷ್ಟು ವರ್ಷ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೇವೆ. ತಮ್ಮ ಸಹಕಾರ ಇರಲಿ.
ಹಣ.
ಪಿಲಿನಲಿಕೆಯನ್ನು ನಂಬಿಕೊಂಡು ಯಾರಾದರೂ ಕಲಾವಿದರಿದ್ದಾರಾ?
ಹೌದು, ಬಹಳಷ್ಟು ತಂಡಗಳಿವೆ. ಇವತ್ತು ಈಗ ವಾಗ್ಲೆ ಅವರೇ, ನಮ್ಮ ಗೆದ್ದ ತಂಡಕ್ಕೆ 10 ಲಕ್ಷ ರೂಪಾಯಿ ಸಿಕ್ಕಿದ್ರೆ, ಆ 10 ಲಕ್ಷ ಅವರವರು FDಯಲ್ಲಿ ಸಿಕ್ಕಿದ್ರೆ, ಅವರ ಆ ತಂಡದ ಇಡೀ ವರ್ಷದ ಖರ್ಚು ಏನಾದರೂ ಸಮಸ್ಯೆ ಆದರೆ, ಅವರಲ್ಲಿ ಏನಾದರೂ ಉದ್ಯೋಗದ ಸಮಸ್ಯೆ ಇದ್ರೆ, ಅದೆಲ್ಲ ಇದರಿಂದಲೇ. ಪ್ಲಸ್ ಇವತ್ತು ಗೆದ್ದಂಥ ತಂಡಗಳಿಗೆ ಬರೀ ಮಂಗಳೂರಲ್ಲಿ ಮಾತ್ರ ಅಲ್ಲ, ಗೋರಕ್ಷಕನಾಥ ತಂಡದವರು ಕಲ್ಕತ್ತಾ ಹೋಗಿದ್ದಾರೆ, ಬೆಂಗಳೂರು ಹೋಗಿದ್ದಾರೆ, ಬಾಂಬೆ ಹೋಗಿದ್ದಾರೆ, ಈ ರೋಹಿತ್ ಶೆಟ್ಟಿಯ ಪಿಕ್ಚರಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಇವತ್ತು ಬರೀ ದಸರಾ ಒಂದನ್ನು ನಂಬಿ ಅವರಲ್ಲ, ಇವತ್ತು ಇಡೀ ವರ್ಷ ಪೂರ್ತಿ ಅವರಿಗೆ ಆದಾಯ ಸಿಗ್ತಾ ಉಂಟು. ನಾನು ಮತ್ತೆ ಒಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಪ್ರತಿ ವರ್ಷ ಇದನ್ನು ಹೇಳ್ತೇನೆ, ನನ್ನ ಕಲಾವಿದರಲ್ಲಿ, ನನ್ನ ಬರುವಂಥ ತಂಡಗಳಲ್ಲಿ ಯಾರಾದರೂ IAS ಕಲಿಯುವಂತಹ ಯುವಕರಿದ್ರೆ, ಮೆಡಿಕಲ್ ಕಲಿಯುವಂತಹ ಯುವಕರಿದ್ರೆ, ಇಂಜಿನಿಯರಿಂಗ್ ಕಲಿಯುವಂಥ ಯುವಕರಿದ್ರೆ, ಪಿಲಿನಲಿಕೆ ಪ್ರತಿಷ್ಠಾನ ಖಂಡಿತವಾಗಿಯೂ ಕೂಡ ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತದೆ ಎಂಬ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಲ್ಲಿ ಜಿಲ್ಲಾ.